ಒಬ್ಬ ಗಗನಯಾತ್ರಿ ನಿಗೂಢ ಗ್ರಹದ ಮೇಲೆ ಇಳಿಯುತ್ತಾನೆ. ಅವನು ಒಬ್ಬಂಟಿಯಾಗಿಲ್ಲ ಅಂತ ನೋಡ್ತಾನೆ. ಅಲ್ಲಿ ಸರ್ವೈವ್ ಆಗುವನೇ ಡೈನೋಸಾರ್ ಅವಳನ್ನು ನಿಧಾನವಾಗಿ ನೋಡಿತು. ಅವಳನ್ನು ತಿನ್ನಲು ಕೋವಾ ಬಳಿ ಬರಲು ಸ್ಟಾರ್ಟ್ ಮಾಡ್ತಾನೆ. ಈ ಮಾರ್ಗವು ಎಷ್ಟು ಸುಲಭ ಅಂತ ತೋರುತ್ತದೆ, ಆದರೆ ಅದು ತುಂಬಾ ಕಷ್ಟಕರವಾಗಿತ್ತು. ಇದರಿಂದ ಡೈನೋಸಾರ್ ತುಂಬಾ ಕೋಪಗೊಂಡಿತು ಮತ್ತು ಅವನು ತುಂಬಾ ಹತ್ತಿರ ಬರ್ತಾನೆ. ಇದು ಭಯಾನಕ ಕತೆ. ಈ ಚಿತ್ರದ ನಿರ್ದೇಶಕ ಸ್ಕಾಟ್ ಬೆಕ್. ಈ ಚಿತ್ರದಲ್ಲಿ ಆಡಮ್, ಅರಿಯಾನಾ ಗ್ರೀನ್ಬ್ಲಾಟ್, ಕ್ಲೋಯ್ ಕೋಲ್ಮನ್ ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು Adventure, Drama, scientific thriller ಚಿತ್ರವಾಗಿದ್ದು, ಈ ಚಿತ್ರದ I M D B rating five point four ಮತ್ತು ರಾಟನ್ ಟೊಮೊಟೊದಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ಸ್ಕೋರ್ ಮಾಡಿದೆ ಮತ್ತು sixty five percent audience score. Movie ಸ್ಟಾರ್ಟಿಂಗ್ನಲ್ಲಿ background ಮ್ಯೂಸಿಕ್ನೊಂದಿಗೆ start ಆಗುತ್ತೆ. ನಮ್ಮ ಜಗತ್ತು ಬಹಳ ದೊಡ್ಡದು ಮತ್ತು ಅಂತ್ಯವಿಲ್ಲದದು ಅಂತ ಅದು ಹೇಳುತ್ತಿತ್ತು. ನಮ್ಮ ಭೂಮಿಯಂತೆಯೇ ಒಂದು ಗ್ರಹವು ಅದರಿಂದ ಬರುತ್ತಿದೆ. ಅದರ ಹೆಸರು ಸೋಮಾರಿಸ್. ಅಲ್ಲಿ ಜೀವನವು ಮನುಷ್ಯರಂತೆ ಇತ್ತು. ಅವರು ತುಂಬಾ ಒಳ್ಳೆಯ ಪ್ರಪಂಚವನ್ನು ಹೊಂದಿದ್ದರು. ಅವರು ತುಂಬಾ ಆರಾಮವಾಗಿ ಬದುಕುತ್ತಿದ್ದರು. ಈ ಸಮಯವು ಈಗಿನ ಕಾಲವಲ್ಲದಿದ್ದರೂ ಇದು ಅರವತ್ತೈದು ಮಿಲಿಯನ್ ವರ್ಷಗಳ ಹಿಂದೆ. ಆದರೆ ಇನ್ನು ಸೋಮಾರಿಸ್ ಜನರು ತುಂಬಾ ಮುಂದುವರೆದಿದ್ದರು. ಅವರು ಸುಲಭವಾಗಿ ಬೇರೆ ಯಾವುದೇ ಗ್ರಹಕ್ಕೆ ಹೋಗಬಹುದು ಮತ್ತು ಎಲ್ಲಿ ಬೇಕಾದರೂ ಪ್ರಯಾಣಿಸಬಹುದು. ನಾವು ಈ ಕಥೆಯ ಮುಖ್ಯ ಪಾತ್ರವನ್ನು ನೋಡ್ತೇವೆ. ಅವನ ಹೆಸರು ಮಿಲ್ಸ್. ತನ್ನ ಹೆಂಡತಿ ಮತ್ತು ಮಗಳೊಂದಿಗೆ ಸೋಮಾರಿಸ್ನಲ್ಲಿ ವಾಸಿಸುತ್ತಿದ್ದ ಮತ್ತು ಅವರು ಈ ಸಮಯದಲ್ಲಿ ಸಮುದ್ರ ತೀರದಲ್ಲಿದ್ದರು. ಅವರ ಮಗಳಿಗೆ ಮಾರಣಾಂತಿಕ ಕಾಯಿಲೆ ಇತ್ತು. ಅವರ ಚಿಕಿತ್ಸೆಯು ತುಂಬಾ ದುಬಾರಿಯಾಗಿತ್ತು. ಮಿಲ್ಸ್ ಬಳಿ ಅಷ್ಟು ಹಣ ಇರಲಿಲ್ಲ. ಅದಕ್ಕಾಗಿಯೇ ಅವರು ಬಾಹ್ಯಾಕಾಶ ಆಪರೇಷನ್ಗೆ ಹೋಗಲು ನಿರ್ಧರಿಸಿದರು. ನನ್ನ ಪ್ರಕಾರ ಅವನು ಪೈಲಟ್ ಆಗಿರುವುದರಿಂದ ಇದರರ್ಥ ಅವರು ವಿಜ್ಞಾನಿಗಳ ಗುಂಪಿನೊಂದಿಗೆ ಬೇರೆ ಯಾವುದೇ ಗ್ರಹಕ್ಕೆ ಟ್ರಾವೆಲ್ ಮಾಡ್ತಾರೆ. ಈ ಆಪರೇಷನ್ ಅಲ್ಲಿ ಅವರು ಸುಮಾರು ಎರಡು ವರ್ಷಗಳನ್ನು ತೆಗೆದುಕೊಂಡರು ಮತ್ತು ಅವರು ಮಿಷನ್ನಿಂದ ಪಡೆಯುವ ಹಣವನ್ನು ಅವನು ತನ್ನ ಮಗಳಿಗೆ ಚಿಕಿತ್ಸೆ ನೀಡ್ತಾನೆ. ಅವನು ತನ್ನ ಮಗಳಿಗಾಗಿ ಇದನ್ನು ಮಾಡಬೇಕಾಗಿತ್ತು ಮತ್ತು ಯಾವುದೇ ಮಾರ್ಗವಿಲ್ಲ. ಹೊರಡುವ ಮೊದಲು ಮಿಲ್ಸ್ನ ಮಗಳು ಅವನಿಗೆ, ಅಪ್ಪ, ನಾನು ನಿನಗಾಗಿ ಕಾಯುತ್ತೇನೆ, ನೀವು ಸುರಕ್ಷಿತವಾಗಿ ಹಿಂತಿರುಗುತ್ತೀರಿ ಅಂತ ನನಗೆ ತಿಳಿದಿದೆ. ಮತ್ತು ಇದರೊಂದಿಗೆ ಮಿಲ್ಸ್ ತನ್ನ ಆಪರೇಷನ್ಗೆ ಹೊರಡ್ತಾನೆ. ನಮಗೆ ಎರಡು ವರ್ಷಗಳ ನಂತರ ಸಮಯವನ್ನು ತೋರಿಸಲಾಗಿದೆ. ಮಿಲ್ಸ್ ಸ್ಪೇಸ್ ಶಿಪ್ ಆಕಾಶದಲ್ಲಿ ಹಾರುವುದನ್ನು ನಾವು ನೋಡಿದಾಗ ಇದರರ್ಥ ಅವನು ತನ್ನ ಡೆಸ್ಟಿನೇಷನ್ಗೆ ಬಹಳ ಹತ್ತಿರದಲ್ಲಿದ್ದನು. ಅವರು ಮುಂದೆ ಸಾಗುತ್ತಿದ್ದಂತೆ ಬಂಡೆಗಳ ಅನೇಕ ತುಣುಕುಗಳು ಇದ್ದಕ್ಕಿದ್ದಂತೆ ಅವರ ಸ್ಪೇಸ್ ಶಿಪ್ಗೆ ಡಿಕ್ಕಿ ಹೊಡೆದವು. ಈ ಘಟನೆ ತುಂಬಾ ಅಪಾಯಕಾರಿ. ಇಡೀ ಸ್ಪೇಸ್ ಶಿಪ್ ತೀವ್ರವಾಗಿ ಅಲುಗಾಡಲು ಸ್ಟಾರ್ಟ್ ಮಾಡ್ತದೆ. ಈ ಸ್ಥಿತಿಯಲ್ಲಿ ಮಿಲ್ಸ್ ಕೂಡ ಕಣ್ಣು ತೆರೆದರು. ಅವನೇ ಬಂದು ಶಿಪ್ ಅನ್ನು ನಿಯಂತ್ರಿಸಲು ಸ್ಟಾರ್ಟ್ ಮಾಡ್ತಾನೆ. ಏಕೆಂದರೆ ಈ ಸಮಯದಲ್ಲಿ ಉಳಿದವರೆಲ್ಲರೂ ಗಾಢ ನಿದ್ರೆಯಲ್ಲಿದ್ದರು. ಅವರು ಕೋಣೆಯಲ್ಲಿ ಮಲಗಿದ್ದರು ಮತ್ತು ಈ ಸ್ಪೇಸ್ ಶಿಪ್ ತನ್ನ ಆಟೋ ಮೋಡ್ನಲ್ಲಿ ಹೋಗುತ್ತಿತ್ತು. ಆ ಎಲ್ಲಾ ಜನರು ಮಲಗಿದ್ದ ನಿದ್ರೆಯು ಅಂತಹ ನಿದ್ರೆಯಾಗಿದೆ. ಒಬ್ಬ ವ್ಯಕ್ತಿಯು ವಯಸ್ಸಾಗುವುದನ್ನು ನಿಲ್ಲಿಸಬೇಕಾದಾಗ ಮತ್ತು ಅವನು ತನ್ನ ಗ್ರಹದಿಂದ ಹೊರಕ್ಕೆ ಹೋಗುವ ವಯಸ್ಸಿನಲ್ಲಿ ಅದನ್ನು ಇಟ್ಟುಕೊಳ್ಳಬೇಕು ಮತ್ತು ಅದೇ ವಯಸ್ಸಿನ ಇತರ ಗ್ರಹವನ್ನು ಪುನಃ ಪಡೆದುಕೊಳ್ಳುತ್ತದೆ. ನಂತರ ಜಾಂಬರ್ಗಳನ್ನು ಈ ಉದ್ದೇಶಕ್ಕಾಗಿ ಬಳಸಲಾಗುತ್ತದೆ. ಈ ರೀತಿಯಾಗಿ ಅವರ ವಯಸ್ಸನ್ನು ಸಂರಕ್ಷಿಸಲಾಗಿದೆ. ಬಂಡೆಗಳ ತುಂಡುಗಳ ದಾಳಿ ತುಂಬಾ ಹೆಚ್ಚಿತ್ತು. ಇದರಿಂದಾಗಿ ಸ್ಪೇಸ್ ಶಿಪ್ ಹಲವು ಭಾಗಗಳಿಗೆ ಹಾನಿಯಾಗಿದೆ. ಈಗ ಈ ಸಂದರ್ಭಗಳನ್ನು ನೋಡಿ ಅವನು ಅದನ್ನು ಡಿಸೈಡ್ ಮಾಡ್ತಾನೆ. ನಾನು ಈ ಸ್ಪೇಸ್ ಶಿಪ್ ನು ಹತ್ತಿರದ ಗ್ರಹದಲ್ಲಿ ಇಳಿಸುತ್ತೇನೆ, ಏಕೆಂದರೆ ಶಿಪ್ ತುಂಬಾ ದೂರ ಸಾಗುವ ಸಾಧ್ಯತೆ ಕಡಿಮೆ. ಆದರೆ ಅವನು ಆ ಗ್ರಹವನ್ನು ತಲುಪಿದ ತಕ್ಷಣ ಬಲವಾದ ಗಾಳಿಯಿಂದಾಗಿ ಅವನಿಗೆ ಸರಿಯಾಗಿ ಏನೂ ಕಾಣಿಸುವುದಿಲ್ಲ.
ಸ್ಪೇಸ್ ಶಿಪ್ ದೊಡ್ಡ ಬಂಡೆಯಿಂದ ಹೊಡೆದಿದೆ. ಈ ಸಮಯದಲ್ಲಿ ಸ್ಪೇಸ್ ಶಿಪ್ ತುಂಬಾ ಹಾನಿಗೊಳಗಾಗಿದೆ. ಎಲ್ಲಾ ಕೋಣೆಗಳು ಸಹ ನಾಶವಾಗುತ್ತವೆ. ಎಲ್ಲವೂ ನಾಶವಾಯಿತು. ಮಿಲ್ಸ್ನ ಸ್ಥಿತಿ ಕೂಡ ತುಂಬಾ ಕೆಟ್ಟದಾಗಿತ್ತು. ಅವನು ಹೊರಗೆ ಬಂದು ಯಾರಾದರೂ ಬದುಕಿದ್ದಾರೆಯೇ ಅಂತ ನೋಡ್ತಾನೆ. ಆದರೆ ಎಲ್ಲಾ ಕೋಣೆಗಳು ನಾಶವಾದುದನ್ನು ಅವನು ಕಂಡುಕೊಂಡಾಗ ನನ್ನನ್ನು ಹೊರತುಪಡಿಸಿ ಎಲ್ಲಾ ವಿಜ್ಞಾನಿಗಳು ಸತ್ತಿದ್ದಾರೆ ಅಂತ ಅವರು ಅರ್ಥ ಮಾಡಿಕೊಂಡರು. ಈ ಗ್ರಹವು ಕನಿಷ್ಠ ಅಂತ ಯೋಚಿಸಿ ಅವನು ತೃಪ್ತಿ ಹೊಂದಿದ್ದಾನೆ. ಮಾನವರು ಬದುಕಲು ಸೂಕ್ತವಾಗಿದೆ ಮತ್ತು ಸಂಪೂರ್ಣವಾಗಿ ಉತ್ತಮವಾಗಿದೆ. ಜೀವದ ಉಳಿವು ಇರುತ್ತದೆ. ಕುಡಿಯಲು ನೀರು, ತಿನ್ನಲು ಹೂವು ಮತ್ತು ಎಲೆಗಳಿವೆ ಮತ್ತು ವಾತಾವರಣವು ಉಸಿರಾಡಲು ಸರಿಯಾಗಿದೆ. ಆದರೆ ಜೀವನ ಮಾತ್ರವಿಲ್ಲ ಅಂತ ಅವನಿಗೆ ತಿಳಿದಿರಲಿಲ್ಲ. ಆದರೆ ಇಲ್ಲಿ ಇನ್ನೂ ಅನೇಕ ಅಪಾಯಗಳಿವೆ. ಈ ಗ್ರಹವನ್ನು ನೋಡಿದರೆ ಅದು ನಮ್ಮ ಭೂಮಿಯಂತೆಯೇ ಇತ್ತು, ಏಕೆಂದರೆ ಅದು ಭೂಮಿಯಾಗಿತ್ತು. ಆದರೆ ನಾವು ಈಗ ಜೀವಿಸುತ್ತಿರುವ ನಮ್ಮ ಪ್ರಪಂಚವಾಗಿರಲಿಲ್ಲ. ವಾಸ್ತವವಾಗಿ ಅರವತ್ತೈದು ಮಿಲಿಯನ್ ವರ್ಷಗಳ ಹಿಂದೆ ಮಾನವ ಜೀವನವು ಅಲ್ಲಿ ಪ್ರಾರಂಭವಾಗದಿದ್ದಾಗ, ಏಕೆಂದರೆ ಅಲ್ಲಿ ಮನುಷ್ಯರು ಇರಲಿಲ್ಲ. ಆದರೆ ದೊಡ್ಡ ಡೈನೋಸಾರ್ಗಳು ಮತ್ತು ಅವುಗಳಂತಹ ಜೀವಿಗಳು. ಹೇಗಾದರೂ ಈಗ ಅವನು ಈ ಗ್ರಹದ ಎಲ್ಲಾ ಮಾಹಿತಿಯನ್ನು ತನ್ನ ನೆಲೆಗೆ ಕಳುಹಿಸ್ತಾನೆ ಮತ್ತು ಅವರಿಗೆ ಏನಾಯಿತು ಎಂಬುದನ್ನು ಸಹ ಹೇಳುತ್ತದೆ. ನಮ್ಮ ಸ್ಪೇಸ್ ಶಿಪ್ ಅಲ್ಲಿ ಎರಡು ಸಣ್ಣ ಸ್ಪೇಸ್ ಶಿಪ್ಗಳು ಇದ್ದವು ಅಂತ ಅವರು ನೆನಪಿಸಿಕೊಳ್ತಾರೆ. ಅದು ತುರ್ತು ಸಂದರ್ಭದಲ್ಲಿ ಉಪಯುಕ್ತವಾಗಿತ್ತು. ಆದರೆ ಅವರು ಎಲ್ಲಿ ಬಿದ್ದಿದ್ದಾರೆಂದು ಅವನಿಗೆ ತಿಳಿದಿರಲಿಲ್ಲ ಮತ್ತು ಆ ಶಿಪ್ಗಳು ತುಂಬಾ ಪ್ರಬಲವಾಗಿದ್ದ ಕಾರಣ ಮಿಲ್ಸ್ ಡಿಸೈಡ್ ಮಾಡ್ತಾನೆ, ಈಗ ನಾನು ಅವರನ್ನು ಹುಡುಕುತ್ತೇನೆ ಮತ್ತು ಹೇಗಾದರೂ ನನ್ನ ಗ್ರಹಕ್ಕೆ ಹೋಗಲು ಪ್ರಯತ್ನಿಸುತ್ತೇನೆ. ಈಗ ಅವನಿಗೆ ತಿನ್ನಲು ಏನೂ ಸಿಗುತ್ತಿರಲಿಲ್ಲ. ಅದರ ಮೇಲೆ ಅಂತಹ ಕಠಿಣ ಪರಿಸ್ಥಿತಿಯು ಕಾರಣ ಒಮ್ಮೆ ಮಿಲ್ಸ್ ತನ್ನನ್ನು ಕೊಲ್ಲಲು ಯೋಚಿಸ್ತಾನೆ. ಆದರೆ ಅವನು ತನ್ನ ಮಗಳ ಬಗ್ಗೆ ಯೋಚಿಸಿದಾಗ ಅವನು ನಿಲ್ಲುತ್ತಾನೆ. ಮಗಳ ವಿಡಿಯೋಗಳನ್ನು ನೋಡುತ್ತಲೇ ಮಗಳ ನೆನಪಾಗತೊಡಗುತ್ತದೆ. ಹೇಗಾದರೂ ಅವರು ಪರದೆಯ ಮೇಲೆ ಸಿಗ್ನಲ್ ಅನ್ನು ಪಡೆಯುತ್ತಾರೆ. ಆ ಕೋಣೆಗಳಲ್ಲಿ ಒಂದರಿಂದ ಧ್ವನಿ ಹೊರಬರುತ್ತಿದೆ, ಏಕೆಂದರೆ ಅದರಲ್ಲಿ ಯಾರೋ ಇನ್ನೂ ಜೀವಂತವಾಗಿದ್ದರು. ಯಾರಾದರೂ ನಿಜವಾಗಿಯೂ ಜೀವಂತವಾಗಿದ್ದಾರೆಯೇ ಅಂತ ಪರಿಶೀಲಿಸಲು ಮಿಲ್ಸ್ ತ್ವರಿತವಾಗಿ ಚೇಂಬರ್ಗೆ ಹೋಗ್ತಾರೆ. ಸಾಕಷ್ಟು ಹುಡುಕಾಟ ಮತ್ತು ಇನ್ವೆಸ್ಟಿಗೇಷನ್ ನಂತರ ಅವರು ಚೇಂಬರ್ ಅನ್ನು ಕಂಡುಕೊಂಡರು. ಅವನು ಅದನ್ನು ತೆರೆದಾಗ ಅದರೊಳಗೆ ಒಂದು ಪುಟ್ಟ ಹುಡುಗಿ ಇದ್ದಳು. ಅವನ ಮಗಳ ವಯಸ್ಸಿನವಳಾಗಿದ್ದಳು. ಅವನು ಅವಳನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗ್ತಾನೆ ಮತ್ತು ಅವಳಿಗೆ ಪ್ರಜ್ಞೆ ಬಂದ ನಂತರ ಅವಳನ್ನು ಕೇಳ್ತಾನೆ, ನೀನು ಯಾರು ಮಗಳೇ, ಎಲ್ಲಿಂದ ಬಂದೆ ಮತ್ತು ನಿಮ್ಮ ಸಂಪೂರ್ಣ ಗುಂಪಿನ ಪ್ಲಾನ್ ಏನು? ಹುಡುಗಿ ಮಾತನಾಡ್ತಾಳೆ, ಆದರೆ ಅವಳ ಭಾಷೆ ಮಿಲ್ಗಿಂತ ಭಿನ್ನವಾಗಿತ್ತು. ಈ ಕಾರಣಕ್ಕಾಗಿ ಅವಳು ಏನು ಹೇಳಲು ಪ್ರಯತ್ನಿಸುತ್ತಿದ್ದಾಳೆಂದು ಅವನಿಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವಳು ಯಾವ ಭಾಷೆಯಲ್ಲಿ ಮಾತನಾಡುತ್ತಿದ್ದಳು? ಆಗ ಚೇಂಬರ್ನಲ್ಲಿ ಡೈರಿ ಸಿಕ್ಕಿದ್ದು ನೆನಪಾಗುತ್ತದೆ. ಅದನ್ನು ಓದಿದ ನಂತರ ಮಿಲ್ಸ್ ಈ ಹುಡುಗಿಯ ಹೆಸರು ಕೋವಾ ಅಂತ ನೋಡ್ತಾನೆ. ಹೇಗಾದರೂ ಮರುದಿನ ಬೆಳಿಗ್ಗೆ ಮಿಲ್ಸ್ ಈ ಸಂಪೂರ್ಣ ಗ್ರಹವನ್ನು ಇನ್ವೆಸ್ಟಿಗೇಷನ್ ಮಾಡಲು ಹೋಗ್ತಾನೆ. ಅದರೊಂದಿಗೆ ಅವರು ತಮ್ಮ ಸಣ್ಣ ಸ್ಪೇಸ್ ಶಿಪ್ ಅನ್ನು ಹುಡುಕಲು ಪ್ರಯತ್ನಿಸುತ್ತಿದ್ದರು. ಇಲ್ಲಿ ಬಹಳಷ್ಟು ಜ್ವಾಲಾಮುಖಿಗಳು ಇದ್ದವು. ಅವುಗಳಲ್ಲಿ ಒಂದು ಸ್ಫೋಟಿಸುತ್ತೆ ಮತ್ತು ದೊಡ್ಡ ಡೈನೋಸಾರ್ನ ಅಸ್ಥಿಪಂಜರವು ಅಲ್ಲಿ ಬಿದ್ದಿತ್ತು. ಮಿಲ್ಸ್ ಈಗ ತನ್ನ ಉನ್ನತ ಟೆಕ್ನಾಲಜಿ ಡಿವೈಸ್ ಅನ್ನು ಹೊರತೆಗೆಯುತ್ತಾನೆ. ಇದು ಜಿಪಿಎಸ್ ಆಗಿತ್ತು, ಅಂದರೆ ಅದು ಯಾವುದನ್ನಾದರೂ ಹುಡುಕುತ್ತದೆ. ಅದರ ಮೂಲಕ ಮಿಲ್ಸ್ ತನ್ನ ಸಣ್ಣ ಸ್ಪೇಸ್ ಶಿಪ್ ಅನ್ನು ನೋಡ್ತಾನೆ. ಇಲ್ಲಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರದಲ್ಲಿರುವ ಪರ್ವತದ ಮೇಲೆ ಬಿದ್ದಿದೆ. ಉಳಿದ ದಾರಿಯನ್ನು ನೋಡಲು ಅವನು ಕೆಳಗೆ ನೋಡ್ತಾನೆ. ಡೈನೋಸಾರ್ನ ಚಿಕ್ಕ ಮಗು ಅವನ ಮೇಲೆ ದಾಳಿ ಮಾಡುತ್ತದೆ. ಅದು ಅವನ ಕುತ್ತಿಗೆಗೆ ಅಂಟಿಕೊಂಡಿತ್ತು.
ಆದರೆ ಮಿಲ್ಸ್ ಅದೃಷ್ಟಶಾಲಿಯಾಗಿದ್ದನು. ಅವರು ಸಾಕಷ್ಟು ಮುಂದುವರಿದ ಎಲೆಕ್ಟ್ರಿಸಿಟಿ ಗನ್ ಹೊಂದಿದ್ದರು. ಅವನು ಮೊದಲು ಡೈನೋಸಾರ್ನ ಮಗುವನ್ನು ಗನ್ನಿಂದ ಹೊಡೆಯುತ್ತಾನೆ. ತದನಂತರ ಅವನನ್ನು ಒಂದೇ ಗುಂಡು ಹಾರಿಸ್ತಾನೆ ಮತ್ತು ತನ್ನ ಜೀವವನ್ನು ಉಳಿಸಿಕೊಂಡು ಅವನು ಮತ್ತೆ ಹುಡುಗಿಯ ಬಳಿಗೆ ಬಂದನು. ಈ ಎಲ್ಲದರ ಬಗ್ಗೆ ಅವನು ಅವಳಿಗೆ ಹೇಳ್ತಾನೆ, ಆದಷ್ಟು ಬೇಗ ದಾರಿ ದಾಟಿ ಅಲ್ಲಿಗೆ ತಲುಪಬೇಕು, ಇದರಿಂದ ನಾವು ಇಲ್ಲಿಂದ ಹೊರಬರಬಹುದು. ಆದರೆ ಅವನ ಮಾತನ್ನು ಕೇಳುತ್ತಾ ಕೋವಾ ವಿವರಿಸಲು ಪ್ರಯತ್ನಿಸ್ತಾನೆ, ನಾವು ಬಂದಿದ್ದ ಕೋಣೆಗಳಲ್ಲಿ ನನ್ನ ಹೆತ್ತವರು ಸಹ ಇದ್ದರು ಮತ್ತು ಅವರಿಲ್ಲದೆ ನಾನು ಎಲ್ಲಿಯೂ ಹೋಗುವುದಿಲ್ಲ. ಆದರೆ ಎಲ್ಲಾ ಕೋಣೆಗಳು ನಾಶವಾಗಿವೆ ಅಂತ ಮಿಲ್ಸ್ಗೆ ತಿಳಿದಿತ್ತು ಮತ್ತು ಈಗ ಯಾರೂ ಉಳಿದಿಲ್ಲ. ಇದನ್ನು ಹುಡುಗಿಯಿಂದ ಮರೆಮಾಡಿ ಅವನು ಅದನ್ನು ಅವಳಿಗೆ ಎಕ್ಸ್ಪ್ಲೈನ್ ಮಾಡ್ತಾನೆ. ಆದರೆ ಕೋವಾ ಏನನ್ನು ಕೇಳಲು ಸಿದ್ಧಳಿರಲಿಲ್ಲ. ಹಾಗಾಗಿ ನಿಮ್ಮ ತಾಯಿ ಮತ್ತು ತಂದೆ ಕೂಡ ಪರ್ವತದ ಮೇಲೆ ಇದ್ದಾರೆ ಅಂತ ಮಿಲ್ಸ್ ಅವಳಿಗೆ ಸುಳ್ಳು ಹೇಳ್ತಾನೆ. ನನ್ನ ಜೊತೆ ಬಾ, ಆದಷ್ಟು ಬೇಗ ಆ ಬೆಟ್ಟವನ್ನು ತಲುಪಬೇಕು. ಅದಕ್ಕಾಗಿ ಅವಳು ಒಪ್ಪಿದಳು ಮತ್ತು ಈಗ ಸಿದ್ಧರಾಗಿ ಹೊರಡ್ತಾರೆ. ಅವರು ತಮ್ಮ ಡೆಸ್ಟಿನೇಷನ್ ಅನ್ನು ತಲುಪಲು ಪ್ರಯತ್ನಿಸುತ್ತಾರೆ. ಆದರೆ ಈ ಮಾರ್ಗವು ಸುಲಭವೆಂದು ತೋರುತ್ತದೆ. ಇದು ಅನೇಕ ಬಾರಿ ಕಷ್ಟಕರವಾಗಿತ್ತು, ಅಪಾಯಗಳಿಂದ ಆವೃತವಾಗಿತ್ತು. ಏಕೆಂದರೆ ಈ ಸಮಯದಲ್ಲಿ ವಾಕಿಂಗ್ ಮಾತ್ರವಲ್ಲ, ಆದರೆ ಹಾರುವ ಡೈನೋಸಾರ್ಗಳು ಮತ್ತು ಅಂತಹ ಅನೇಕ ಜೀವಿಗಳು ಯಾವುದೇ ಸಮಯದಲ್ಲಿ ಅವರ ಮೇಲೆ ವೈಮಾನಿಕ ದಾಳಿ ನಡೆಸಬಹುದು. ಈಗ ಈ ಇಬ್ಬರು ಅಡಗಿಕೊಂಡು ಬಹಳ ದೊಡ್ಡ ಮೈದಾನದಿಂದ ಮುಂದೆ ಸಾಗುತ್ತಾರೆ ಮತ್ತು ಕಾಡಿಗೆ ಬನ್ನಿ, ಅಲ್ಲಿ ಅನೇಕ ಡೈನೋಸಾರ್ಗಳು ಮತ್ತು ಜೀವಿಗಳು ಇದ್ದವು, ಬಂದು ಅವರಿಗೆ ಹಾನಿ ಮಾಡಲು ಪ್ರಯತ್ನಿಸುತ್ತಿದ್ದವು. ಮಿಲ್ಸ್ ತನ್ನ ಎಲೆಕ್ಟ್ರಿಕ್ ಗನ್ನಿಂದ ಅವರನ್ನು ಕೊಂದು ಕೋವಾ ಮತ್ತು ಅವನನ್ನು ಉಳಿಸುವುದನ್ನು ಮುಂದುವರೆಸುತ್ತಾನೆ. ಅವರು ಜಲಪಾತವನ್ನು ನೋಡ್ತಾರೆ. ಅಲ್ಲಿ ಅವರು ಸ್ವಲ್ಪ ನೀರು ಕುಡಿಯುತ್ತಾರೆ ಮತ್ತು ಅವರ ಮುಖವನ್ನು ತೊಳೆದು ಸ್ವಲ್ಪ ಶಾಂತಗೊಳಿಸಿ ಮಿಲ್ಸ್ ನಂತರ ಮರದ ಕಾಂಡದ ಮೇಲೆ ಕುಳಿತುಕೊಳ್ತಾನೆ ಮತ್ತು ಅವನ ಜಿಪಿಎಸ್ ಸಹಾಯದಿಂದ ಅವನು ತನ್ನ ಸ್ಪೇಸ್ ಶಿಪ್ ಈಗ ಎಷ್ಟು ದೂರದಲ್ಲಿದೆ ಅಂತ ಕಂಡುಹಿಡಿಯಲು ಪ್ರಯತ್ನಿಸಿದನು. ಆದರೆ ಇದ್ದಕ್ಕಿದ್ದಂತೆ ಮರದ ಕೊಂಬೆ ಒಡೆಯುತ್ತದೆ. ಮಿಲ್ಸ್ ಸಾಕಷ್ಟು ಬಲವಾಗಿ ನೆಲದ ಮೇಲೆ ಬೀಳುತ್ತದೆ ಮತ್ತು ಅವನ ಎಡಗೈ ಸಾಕಷ್ಟು ಗಾಯಗೊಂಡಿದೆ. ಅವರು ತುಂಬಾ ನೋವಿನಲ್ಲಿದ್ದರು. ಮರ ಮುರಿಯುವ ಶಬ್ದ ಕೇಳಿ ಎರಡು ಅಥವಾ ಮೂರು ದೊಡ್ಡ ಡೈನೋಸಾರ್ಗಳು ಮಿಲ್ಗಳ ಮೇಲೆ ದಾಳಿ ಮಾಡಲು ಈ ರೀತಿಯಲ್ಲಿ ಬರಲು ಸ್ಟಾರ್ಟ್ ಮಾಡ್ತಾನೆ. ಆದರೆ ಅದೃಷ್ಟವಶಾತ್ ಈ ಸಮಯದಲ್ಲಿ ಅವನ ಬಳಿ ಕೆಲವು ಬಾಂಬ್ಗಳು ಇದ್ದವು. ಯಾವ ಮಿಲ್ಸ್ ಆ ಡೈನೋಸಾರ್ಗಳ ಮೇಲೆ ಎಸೆದು ಕೊಲ್ಲುತ್ತಿದ್ದನು ಮತ್ತು ಆದ್ದರಿಂದ ಅವನು ತನ್ನನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದನು. ಹೀಗಿರುವಾಗ ಕೋವಾ ತನ್ನ ಪ್ರಾಣ ಉಳಿಸಿಕೊಳ್ಳಲು ಅಲ್ಲಿಂದ ಓಡಿ ಹೋಗುತ್ತಾಳೆ ಮತ್ತು ಒಂದು ಸ್ಥಳಕ್ಕೆ ಬಂದು ಅಡಗಿಕೊಳ್ಳುತ್ತಾಳೆ. ಆದರೆ ಶೀಘ್ರದಲ್ಲೇ ನಾನು ತಪ್ಪು ಸ್ಥಳಕ್ಕೆ ಬಂದಿದ್ದೇನೆ ಅಂತ ಅವಳು ತಿಳಿದುಕೊಂಡಳು. ಏಕೆಂದರೆ ಈ ಸ್ಥಳವು ಎಲ್ಲಾ ಹಾರುವ ಜೀವಿಗಳ ಸ್ಥಳವಾಗಿತ್ತು. ಅವರಿಂದ ಅವಳನ್ನು ರಕ್ಷಿಸಲು ಅಲ್ಲಿಗೆ ಬಂದು ಕುಳಿತುಕೊಳ್ಳುತ್ತಿದ್ದರು. ಮುರಿದ ಮರದ ತುದಿಗೆ ಹೋಗಿ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸುತ್ತಾಳೆ. ಆದರೆ ತಪ್ಪಾಗಿ ಅವಳಿಂದ ಒಂದು ಶಬ್ದ ಉತ್ಪತ್ತಿಯಾಯಿತು. ಹಾರುವ ಡೈನೋಸಾರ್ ಅವಳನ್ನು ನೋಡಿದೆ. ಇದು ಕ್ರಮೇಣ ಕೋವಾಗೆ ಅವಳನ್ನು ತಿನ್ನಲು ಬರಲು ಸ್ಟಾರ್ಟ್ ಮಾಡ್ತದೆ. ತಪ್ಪಿಸಿಕೊಳ್ಳಲು ಯಾವುದೇ ಮಾರ್ಗವಿಲ್ಲದ ಕಾರಣ ಅವಳು ತುಂಬಾ ಹೆದರುತ್ತಿದ್ದಳು. ಡೈನೋಸಾರ್ ತುಂಬಾ ಹತ್ತಿರಕ್ಕೆ ಬಂದಿತು ಮತ್ತು ನಂತರ ಇದ್ದಕ್ಕಿದ್ದಂತೆ ದಾಳಿ ಮಾಡಿತು ಮತ್ತು ಅವಳ ಬಟ್ಟೆಗಳನ್ನು ಹಿಡಿದು ಅವನೊಂದಿಗೆ ಕೋವಾವನ್ನು ಎಳೆಯುತ್ತಾನೆ. ಈ ವಿಷಯವನ್ನು ಮಿಲ್ಸ್ ನೋಡಿದರು. ಅವನು ಡೈನೋಸಾರ್ ಅನ್ನು ಫಾಲೋ ಮಾಡ್ತಾನೆ ಮತ್ತು ಅಂತಿಮವಾಗಿ ತನ್ನ ಬಂದೂಕಿನಿಂದ ಗುಂಡು ಹಾರಿಸ್ತಾನೆ ಮತ್ತು ಅಂತಿಮವಾಗಿ ಕೋವಾವನ್ನು ಉಳಿಸ್ತಾನೆ. ಅವಳು ತುಂಬಾ ಹೆದರುತ್ತಿದ್ದಳು ಮತ್ತು ಅವಳ ಸ್ಥಿತಿಯು ಚೆನ್ನಾಗಿರಲಿಲ್ಲ. ಅದಕ್ಕಾಗಿಯೇ ಮಿಲ್ಸ್ ಅವಳನ್ನು ತನ್ನ ಬೆನ್ನಿನ ಮೇಲೆ ಎತ್ತಿಕೊಂಡು ಪರ್ವತದ ಕಡೆಗೆ ಮುಂದುವರಿಯುತ್ತಾನೆ. ಏಕೆಂದರೆ ಅವನು ತನ್ನ ಮಗಳನ್ನು ಕೋವಾದಲ್ಲಿ ಎಲ್ಲೋ ನೋಡುತ್ತಿದ್ದನು. ಎರಡು ವರ್ಷಗಳ ಹಿಂದೆ ಅವನು ತನ್ನ ಗ್ರಹದಲ್ಲಿ ಬಿಟ್ಟಿದ್ದ. ಪ್ರಯಾಣ ಮಾಡುವಾಗ ಸಂಜೆ ಆಯಿತು. ಇಂತಹ ಬಯಲು ಸೀಮೆಯಲ್ಲಿ ಓಡಾಡುವುದು ಅಪಾಯಕಾರಿಯಾಗಿತ್ತು. ಆದ್ದರಿಂದ ಈ ಜನರು ಗುಹೆಗೆ ಹೋಗಿ ರಾತ್ರಿಯನ್ನು ಕಳೆಯಲು ಡಿಸೈಡ್ ಮಾಡ್ತಾರೆ. ಮಿಲ್ಸ್ ತಮ್ಮ ಶಿಪ್ ದೂರ ಎಷ್ಟು ದೂರದಲ್ಲಿದೆ ಅಂತ ನೋಡಲು ಮತ್ತೊಮ್ಮೆ ತನ್ನ ಜಿಪಿಎಸ್ ಅನ್ನು ಚೆಕ್ ಮಾಡ್ತಾನೆ. ಮಿಲ್ಸ್ಗೆ ತಿಳಿದ ವಿಷಯವು ಅವನ ಮನಸ್ಸನ್ನು ಬೆಚ್ಚಿ ಬೀಳಿಸುತ್ತದೆ. ಮಿಲ್ಸ್ನ ಸ್ಪೇಸ್ ಶಿಪ್ಗೆ ಡಿಕ್ಕಿ ಹೊಡೆದ ಬಂಡೆಗಳ ತುಂಡುಗಳು ಈಗ ಇಲ್ಲಿ ಭೂಮಿಯ ಮೇಲೆ ಬೀಳಲು ಹೊರಟಿದ್ದವು. ಇದು ಎಲ್ಲಾ ಡೈನೋಸಾರ್ಗಳನ್ನು ಕೊಲ್ಲುತ್ತದೆ. ಅವು ಬೂದಿಯಾಗಿ ಬದಲಾಗುತ್ತವೆ. ಅವನು ಎಲ್ಲವನ್ನೂ ಅರ್ಥ ಮಾಡಿಕೊಂಡನು ಮತ್ತು ಈ ಬಗ್ಗೆ ಕೋವಾಗೆ ಹೇಳಿದನು. ಆದರೆ ಮರುದಿನ ಬೆಳಿಗ್ಗೆ ಅವರು ಅಲ್ಲಿಂದ ಹೊರಡಲು ಹೊರಟಾಗ ದೊಡ್ಡ ಡೈನೋಸಾರ್ ಬಂದು ಅವರ ಮೇಲೆ ದಾಳಿ ಮಾಡುತ್ತದೆ. ಅವನಿಂದ ತಪ್ಪಿಸಿಕೊಳ್ಳಲು ಅವರು ಗುಹೆಯನ್ನು ಪ್ರವೇಶಿಸಲು ಬಯಸ್ತಾರೆ. ಅವರು ಅಲ್ಲಿ ಒಂದು ಸಣ್ಣ ಸುರಂಗವನ್ನು ನೋಡ್ತಾರೆ. ಅದು ಗಾತ್ರದಲ್ಲಿ ತುಂಬಾ ಚಿಕ್ಕದಾಗಿದೆ. ಮಿಲ್ಸ್ ಅಲ್ಲಿ ಬಾಂಬ್ ಸ್ಫೋಟಿಸುತ್ತಾನೆ. ಅದು ಅದರ ಗಾತ್ರವನ್ನು ಹೆಚ್ಚಿಸುತ್ತದೆ. ಕೋವಾ ಅದರ ಮೂಲಕ ಹಾದು ಹೋಗುವಷ್ಟು ದೊಡ್ಡದಾಗುತ್ತದೆ. ಆದರೆ ಮಿಲ್ಸ್ ಅಲ್ಲ. ಈಗ ಅವಳು ಹಾದು ಹೋಗುತ್ತಾಳೆ, ಆದರೆ ಮಿಲ್ಸ್ ಹಿಂದೆ ಉಳಿದಿದ್ದಾನೆ. ಡೈನೋಸಾರ್ ಇದ್ದಕ್ಕಿದ್ದಂತೆ ಅವನ ಮೇಲೆ ದಾಳಿ ಮಾಡುತ್ತದೆ. ಆದರೆ ಮಿಲ್ಸ್ನ ಎಲೆಕ್ಟ್ರಿಕ್ ಗನ್ ಅದು ಹೊರೆಯಾಗಿತ್ತು. ಅನೇಕ ಬಾರಿ ಅವನು ಡೈನೋಸಾರ್ಗೆ ಗುಂಡು ಹಾರಿಸಿ ತನ್ನ ಜೀವವನ್ನು ಉಳಿಸಿಕೊಂಡನು. ಮತ್ತು ಅವನು ಸುರಂಗದಿಂದ ಹೊರಬಂದ ತಕ್ಷಣ ಅವನಿಗೆ ಎಲ್ಲಿಯೂ ಕೋವಾ ಕಾಣಿಸಲಿಲ್ಲ. ಆಕಾಶದಿಂದ ಭೂಮಿಯ ಕಡೆಗೆ ಬರುತ್ತಿರುವ ಬಹಳಷ್ಟು ಬಂಡೆಗಳ ತುಂಡುಗಳನ್ನು ಅವನು ನೋಡ್ತಾನೆ. ಇದರರ್ಥ ಅವರು ಆದಷ್ಟು ಬೇಗ ಈ ಗ್ರಹವನ್ನು ತೊರೆಯಬೇಕಾಗಿತ್ತು, ಇಲ್ಲವೇ ಅವರನ್ನು ಕೊಲ್ಲಲಾಗುವುದು. ಮತ್ತು ಈಗ ಅವನು ಬೇಗನೆ ಸ್ಥಳಕ್ಕೆ ಓಡಲು ಸ್ಟಾರ್ಟ್ ಮಾಡ್ತಾನೆ. ಅಲ್ಲಿ ಸಣ್ಣ ಸ್ಪೇಸ್ ಶಿಪ್ ಇತ್ತು. ಆದರೆ ಈ ಮಧ್ಯೆ ಅವನು ಆಕಸ್ಮಿಕವಾಗಿ ಒಂದು ದೊಡ್ಡ ಅಪಾಯಕಾರಿ ಹಳ್ಳಕ್ಕೆ ಬೀಳ್ತಾನೆ. ಅವನು ಹೊರಬರಲು ಸಾಕಷ್ಟು ಪ್ರಯತ್ನಿಸ್ತಾನೆ, ಆದರೆ ಹಳ್ಳ ಅವನನ್ನು ನುಂಗುತ್ತಿತ್ತು. ಅವನು ಕೋವಾವನ್ನು ಸಹ ಕರೆಯುತ್ತಾನೆ, ಆದರೆ ತಪ್ಪಿಸಿಕೊಳ್ಳುವ ಯಾವುದೇ ಭರವಸೆಯನ್ನು ಅವನು ನೋಡಲಿಲ್ಲ. ಅವನು ತುಂಬಾ ಒಳಗೆ ಸಿಲುಕಿಕೊಂಡಿದ್ದನು. ಅವನು ಸಂಪೂರ್ಣವಾಗಿ ಮುಳುಗುತ್ತಾನೆ. ಆದರೆ ಅದಕ್ಕೂ ಮೊದಲು ಅವನಿಗೆ ಸಹಾಯ ಮಾಡಲು ಕೋವಾ ಅಲ್ಲಿಗೆ ಬರುತ್ತಾಳೆ. ಅವಳು ಮಿಲ್ಸ್ ಬಳಿ ಮರದ ಉದ್ದನೆಯ ಕೋಲನ್ನು ಎಸೆಯುತ್ತಾಳೆ ಮತ್ತು ಅದನ್ನು ಹಿಡಿದ ನಂತರ ಮಿಲ್ಸ್ ಹೊರಬರ್ತಾನೆ. ಅವನು ಹೊರಗೆ ಬಂದ ತಕ್ಷಣ ಅವನು ಕೋವಾಳನ್ನು ತನ್ನ ಮಗಳಂತೆ ತಬ್ಬಿಕೊಳ್ತಾನೆ, ಏಕೆಂದರೆ ಅವರು ಮತ್ತೆ ಬದುಕಿದ್ದಕ್ಕೆ ತುಂಬಾ ಸಂತೋಷಪಟ್ಟರು. ಆಗ ಅವನು ಅವಳಿಗೆ ಹೇಳ್ತಾನೆ, ಈಗ ಈ ಗ್ರಹವು ಬಹಳ ಬೇಗನೆ ಕೊನೆಗೊಳ್ಳಲಿದೆ, ನಾವು ಹೊರಡಬೇಕಾಗುತ್ತದೆ. ಅವರು ಇಡೀ ದಿನ ಮತ್ತು ಎಲ್ಲಾ ಸಂಜೆ ಟ್ರಾವೆಲ್ ಮಾಡ್ತಾರೆ ಮತ್ತು ಅಂತಿಮವಾಗಿ ರಾತ್ರಿಯ ಮೊದಲು ಅವರು ಸ್ಪೇಸ್ ಶಿಪ್ ಅನ್ನು ತಲುಪುತ್ತಾರೆ. ಅದೃಷ್ಟವೆಂದರೆ ಈ ಸ್ಪೇಸ್ ಶಿಪ್ಗೆ ಹಾನಿಯಾಗಲಿಲ್ಲ. ಇದು ಸಂಪೂರ್ಣವಾಗಿ ಉತ್ತಮವಾಗಿದೆ ಮತ್ತು ಈ ಜನರು ಬಿಡಬಹುದು. ಸಮಯವನ್ನು ವ್ಯರ್ಥ ಮಾಡದೆ ಮಿಲ್ಸ್ ಸ್ಪೇಸ್ ಶಿಪ್ ಅನ್ನು ಸ್ಟಾರ್ಟ್ ಮಾಡಿದಾಗ ಕೋವಾ ಹೊರಗೆ ಬಂದು ತನ್ನ ಹೆತ್ತವರನ್ನು ಹುಡುಕಲು ಸ್ಟಾರ್ಟ್ ಮಾಡ್ತಾಳೆ. ಏಕೆಂದರೆ ಮಿಲ್ಸ್ ಅವಳಿಗೆ ಅವಳ ತಾಯಿ ಮತ್ತು ತಂದೆ ಪರ್ವತಗಳ ತುದಿಯಲ್ಲಿ ಕಂಡು ಬರುತ್ತಾರೆ. ಆದರೆ ಮಿಲ್ಸ್ ನನಗೆ ಸುಳ್ಳು ಹೇಳಿದ್ದಾನೆಂದು ಅವಳು ಬೇಗನೆ ತಿಳಿದುಕೊಂಡಳು, ಏಕೆಂದರೆ ಜಾಗದ ಅವಘಡದಲ್ಲಿ ಚೇಂಬರ್ಗಳೆಲ್ಲ ನಾಶವಾಗಿವೆ. ಇದರಲ್ಲಿ ಕೋವಾ ಅವರ ಪೋಷಕರು ಸಹ ಸಾವನ್ನಪ್ಪಿದ್ದಾರೆ. ಅವನು ಈ ಮಗುವನ್ನು ಶಾಂತಗೊಳಿಸಲು ಪ್ರಯತ್ನಿಸುತ್ತಾನೆ, ಆದರೆ ಅವಳು ತುಂಬಾ ಕೋಪಗೊಂಡಿದ್ದಳು ಮತ್ತು ಅಸಮಾಧಾನಗೊಂಡಿದ್ದಳು. ಮಿಲ್ಸ್ ಅವಳಿಗೆ ಕ್ಷಮೆಯಾಚಿಸಿ ಸತ್ಯವನ್ನು ಹೇಳ್ತಾನೆ, ನಿನ್ನ ಮತ್ತು ನನ್ನ ಜೀವವನ್ನು ಉಳಿಸಲು ನಾನು ಇದೆಲ್ಲವನ್ನು ಮಾಡಿದೆ. ಇಲ್ಲಿಂದ ಹೋಗೋಣ, ಇಲ್ಲದಿದ್ದರೆ ನಾವು ಬಂಡೆಗಳ ಕೆಳಗೆ ಸಮಾಧಿ ಮಾಡಿದ ನಂತರ ಸಾಯುತ್ತೇವೆ. ಕೋವಾ ಅಳುತ್ತಿದ್ದಳು ಮತ್ತು ಅವಳ ನಂಬಿಕೆಯನ್ನು ಪಡೆಯಲು ಮಿಲ್ಸ್ ತನ್ನ ಮಗಳ ಚಿತ್ರವನ್ನು ಅವಳಿಗೆ ತೋರಿಸಿ ಹೇಳ್ತಾನೆ, ನಾನು ಎರಡು ವರ್ಷಗಳ ಹಿಂದೆ ಬಾಹ್ಯಾಕಾಶ ಯಾತ್ರೆಗೆ ಹೊರಟಿದ್ದೆ, ಹಾಗಾಗಿ ಸಿಕ್ಕ ಹಣದಲ್ಲಿ ಮಗಳಿಗೆ ಚಿಕಿತ್ಸೆ ಕೊಡಿಸುತ್ತೇನೆ. ಆಕೆಗೆ ಮಾರಣಾಂತಿಕ ಕಾಯಿಲೆ ಇದೆ ಮತ್ತು ನಾನು ಸಮಯಕ್ಕೆ ತಲುಪಲು ಸಾಧ್ಯವಾಗದಿದ್ದರೆ ಅವಳು ಸಾಯುತ್ತಾಳೆ. ಅವನು ಕೋವಾಳನ್ನು ಪ್ರೀತಿಸುತ್ತಿದ್ದನು, ಏಕೆಂದರೆ ಅವನು ತನ್ನ ಮಗಳನ್ನು ಅವಳಲ್ಲಿ ನೋಡುತ್ತಿದ್ದನು. ಆದ್ದರಿಂದ ಅವನು ಅವಳ ಜೀವವನ್ನು ಯಾವುದೇ ಬೆಲೆಯಲ್ಲಿ ಉಳಿಸಲು ಬಯಸಿದನು. ಅಲ್ಲಿಂದ ಅವಳನ್ನು ಕರೆದುಕೊಂಡು ಹೋದ ನಂತರ ಅವನ ಮಾತು ಕೇಳಿ ಕೋವಾ ಭಾವುಕಳಾದಳು ಮತ್ತು ಅವನನ್ನು ತಬ್ಬಿಕೊಂಡ ನಂತರ ಅಳಲು ಸ್ಟಾರ್ಟ್ ಮಾಡ್ತಾನೆ. ಈಗ ಅವರು ಅವಸರದಿಂದ ಹೋಗಿ ಸ್ಪೇಸ್ ಶಿಪ್ ದಲ್ಲಿದಲ್ಲಿ ಬರ್ತಾರೆ.
ಅವರು ಹೊರಡುವ ಮೊದಲು ಬಂಡೆಯ ತುಂಡುಗಳು ಅವರ ಮೇಲೆ ದಾಳಿ ಮಾಡುತ್ತವೆ. ಇದು ಮಾತ್ರವಲ್ಲ, ಇನ್ನು ಎರಡು ಡೈನೋಸಾರ್ಗಳು ಅವರನ್ನು ನೋಡಿವೆ. ಬಂದು ತಮ್ಮ ಸ್ಪೇಸ್ ಶಿಪ್ ಅನ್ನು ನಿಲ್ಲಿಸಲು ಪ್ರಯತ್ನಿಸುತ್ತಾರೆ. ಈಗ ಮಿಲ್ಸ್ ಅವರು ಅಲ್ಲಿಯೇ ಇರುತ್ತಾರೆಯೇ ಅಂತ ತಿಳಿದಿದೆ. ಡೈನೋಸಾರ್ಗಳು ಇಬ್ಬರನ್ನು ಆಕ್ರಮಿಸಿ ಕೊಲ್ಲುತ್ತವೆ. ಆದ್ದರಿಂದ ಅವನು ಪಕ್ಕಕ್ಕೆ ಓಡಿ ಡೈನೋಸಾರ್ನ ಗಮನವನ್ನು ತನ್ನ ಕಡೆಗೆ ತಿರುಗಿಸ್ತಾನೆ. ಆದ್ದರಿಂದ ಕೋವಾ ಅವರ ಜೀವವನ್ನು ಉಳಿಸಬಹುದು. ಡೈನೋಸಾರ್ ಅವಳ ಬಳಿಗೆ ಬರಲು ಪ್ರಯತ್ನಿಸುತ್ತಿದ್ದಂತೆ ಮಿಲ್ಸ್ ತನ್ನ ಬಂದೂಕಿನಿಂದ ಅವನನ್ನು ಹೊಡೆದು ಸಾಯಿಸ್ತಾನೆ. ಆದರೆ ಇನ್ನೊಂದು ಡೈನೋಸಾರ್ ಇನ್ನೂ ಜೀವಂತವಾಗಿದೆ ಅಂತ ಅವನಿಗೆ ತಿಳಿದಿದೆ. ಅವನ ಕಡೆಗೆ ಬರ್ತಾರೆ ಮತ್ತು ಅವನು ಈಗ ಅವನನ್ನು ಕೊಲ್ಲುತ್ತೇನೆ ಅಂತ ಅವನು ಭಾವಿಸ್ತಾನೆ. ಕಡಿಮೆ ಬ್ಯಾಟರಿಯ ಕಾರಣ ಅವನ ಗನ್ ಮರುಲೋಡ್ ಆಗುತ್ತಿಲ್ಲ. ಡೈನೋಸಾರ್ ಕೂಡ ಹತ್ತಿರ ಬರುತ್ತದೆ. ಈ ಸಮಯದಲ್ಲಿ ಕೋವಾ ಸ್ಪೇಸ್ ಶಿಪ್ ಅಲ್ಲಿ ಕುಳಿತು ತನ್ನ ಮನಸ್ಸನ್ನು ಯೂಸ್ ಮಾಡ್ತಾಳೆ. ಡೈನೋಸಾರ್ನ ಗಮನವನ್ನು ಬೇರೆಡೆಗೆ ಸೆಳೆಯಲು ಅವಳು ವಿಡಿಯೋವನ್ನು ಪ್ಲೇ ಮಾಡ್ತಾಳೆ. ಅಲ್ಲಿಂದ ಹೋಗುತ್ತಿದ್ದಂತೆ ಮಿಲ್ಸ್ಗೆ ಅಲ್ಲಿಂದ ಓಡಿ ಹೋಗುವ ಅವಕಾಶ ಸಿಗುತ್ತದೆ. ಆದರೆ ಡೈನೋಸಾರ್ಗೆ ತಿನ್ನಲು ಏನೂ ಸಿಗದಿದ್ದಾಗ ಅವನು ಮತ್ತೆ ಮಿಲ್ಸ್ ಅನ್ನು ಬೆನ್ನಟ್ಟಲು ಸ್ಟಾರ್ಟ್ ಮಾಡ್ತಾನೆ. ಇದರೊಂದಿಗೆ ಗ್ರಹದ ನಾಶವೂ ಪ್ರಾರಂಭವಾಯಿತು. ಎಲ್ಲಾ ಜ್ವಾಲಾಮುಖಿಗಳು ಸ್ಫೋಟಗೊಂಡವು. ಇದಲ್ಲದೆ ಬಂಡೆಗಳ ತುಂಡುಗಳು ಬೀಳುತ್ತಿದ್ದವು. ಡೈನೋಸಾರ್ ನಿರಂತರವಾಗಿ ಅವರನ್ನು ಬೆನ್ನಟ್ಟುತ್ತಿತ್ತು. ಅವನನ್ನು ಹೇಗೆ ತೊಡೆದು ಹಾಕಬೇಕೆಂದು ಮಿಲ್ಸ್ಗೆ ಅರ್ಥವಾಗುತ್ತಿಲ್ಲ. ಅವನಿಗೆ ಒಂದು ಉಪಾಯ ಬರುತ್ತದೆ ಮತ್ತು ಭೂಮಿಯ ಬಳಿ ಸ್ಫೋಟಗೊಂಡ ಜ್ವಾಲಾಮುಖಿಗಳ ಕಡೆಗೆ ಓಡಲು ಸ್ಟಾರ್ಟ್ ಮಾಡ್ತದೆ. ಜ್ವಾಲಾಮುಖಿ ಸ್ಫೋಟಗೊಳ್ಳುತ್ತಿದ್ದಂತೆ ಡೈನೋಸಾರ್ ಅದರ ಪ್ರಭಾವಕ್ಕೆ ಒಳಗಾಯಿತು. ಆದರೆ ಅದರ ಚರ್ಮವು ಸಾಕಷ್ಟು ಗಟ್ಟಿಯಾಗಿತ್ತು ಮತ್ತು ಅದಕ್ಕೆ ತುಂಬಾ ಪರಿಣಾಮ ಬೀರಲಿಲ್ಲ. ಡೈನೋಸಾರ್ ಸಾಕಷ್ಟು ಕೋಪಗೊಳ್ಳುತ್ತದೆ. ಮಿಲ್ಸ್ ಅನ್ನು ಕೊಲ್ಲಲು ಅವನು ಹತ್ತಿರ ಬರ್ತಾನೆ. ಬಿಟ್ಟುಕೊಟ್ಟ ನಂತರ ಮಿಲ್ಸ್ ಅವರ ಸಾವನ್ನು ಒಪ್ಪಿಕೊಂಡಿದ್ದಾರೆ. ಅವನಿಗೆ ಹಿಂತಿರುಗಲು ಸಹ ಜಾಗವಿಲ್ಲ. ಇದು ಕಷ್ಟಕರ ಸಮಯ ಮತ್ತು ಕೋವಾ ಮತ್ತೆ ಮಿಲ್ಸ್ ಅನ್ನು ಉಳಿಸಲು ಬರ್ತಾಳೆ. ಜಿಗಿಯುವಾಗ ಅವಳು ಡೈನೋಸಾರ್ನ ಕಣ್ಣಿನ ಮೇಲೆ ದಾಳಿ ಮಾಡ್ತಾಳೆ. ಅವನು ಏನನ್ನೂ ನೋಡದ ಕಾರಣ ಈ ಸಮಯದಲ್ಲಿ ಅವರು ದೊಡ್ಡ ಜ್ವಾಲಾಮುಖಿಯ ಮೇಲೆ ಬರ್ತಾರೆ ಮತ್ತು ಅದು ಸ್ಫೋಟಗೊಳ್ಳುತ್ತದೆ. ಹೆಚ್ಚಿನ ಆಮ್ಲ ಮತ್ತು ಲಾವಾ ಡೈನೋಸಾರ್ ಅನ್ನು ಅದರ ಎಫೆಕ್ಟ್ನಲ್ಲಿ ತೆಗೆದುಕೊಳ್ಳುತ್ತದೆ. ಅಂತಿಮವಾಗಿ ಡೈನೋಸಾರ್ ಕೊಲ್ಲಲ್ಪಟ್ಟಿತು. ಸಾಯುವ ನಂತರ ಡೈನೋಸಾರ್ನ ಚರ್ಮವು ಆಮ್ಲದಿಂದಾಗಿ ಕರಗಲು ಸ್ಟಾರ್ಟ್ ಮಾಡ್ತದೆ. ಅವರ ಜೀವವನ್ನು ಉಳಿಸಲಾಯಿತು ಮತ್ತು ಅವರು ಜಾಗದಲ್ಲಿ ಕುಳಿತುಕೊಳ್ತಾರೆ. ಅವನ ಗ್ರಹದ ಲೊಕೇಶನ್ ಮಾರ್ಕ್ ಮಾಡಿದ ನಂತರ ಮಿಲ್ಸ್ ಅಲ್ಲಿಂದ ಹೋಗಲು ಪ್ರಯತ್ನಿಸುತ್ತಾನೆ. ಈ ಸಮಯದಲ್ಲಿ ಸ್ಪೇಸ್ ಶಿಪ್ ಅನೇಕ ತುಣುಕುಗಳು ಅವರ ಸ್ಪೇಸ್ ಶಿಪ್ಗೆ ಡಿಕ್ಕಿ ಹೊಡೆಯುತ್ತವೆ. ಅವರು ಅಂತಿಮವಾಗಿ ಅಲ್ಲಿಂದ ಸುರಕ್ಷಿತ ನಿರ್ಗಮಿಸುತ್ತಾರೆ. ಹೊಸ ಜೀವನವನ್ನು ಪಡೆದ ನಂತರ ಅವರು ನಂಬಲು ಸಾಧ್ಯವಿಲ್ಲ. ಅವರ ಈ ಸಂತೋಷದಿಂದ ಚಲನಚಿತ್ರವು ಕೊನೆಗೊಳ್ಳುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.